ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಲಾಗ್ ಏನಪ್ಪಾ ಅಂತಂದ್ರ ಗಣಪತಿ ಚೀಟಿ ಹಚ್ಚಲಕ್ ಹೊಂಟಿದೀವಿ ಎಲ್ಲಾರು. ಐನಾಪುರಕ್ಕೆ ಬಂದಿದ್ದೆವು. ನಮ್ಮ ದೋಸ್ತ್ ಇಲ್ಲಿ ಬ್ಯಾಂಕ್ದಾಗಿದ್ದ, ಅವನ ಕರ್ಕೊಂಡ ಈಗ ಹೊಂಟದೆವು.
ಇದನ್ನ ಹಚ್ಚುನ.
ಅಲ್ಲಿ ಇದ್ರ ಜತ್ಕರಿ ತಗ ಹಚ್ಚಕ್ಕೆ ಬಾ.
ಹೋದ ವರ್ಷ ಏನಾತು, ಒಂದ್ ಜರ ಲೇಟ್ ಮಾಡಿ ಅದು ಬರೀ ಆ ಕಡೆ ಈ ಕಡೆ ಸುತ್ತಾಡೋದಾತು. ಗಣಪತಿ ಒಂದ್ ಜರ ಅಷ್ಟ ಸಿಕ್ತು ಬಿಡ ವ್ಯವಸ್ಥಿತ, ಕರೆ ಭಾಳ ತಿರುಗಾಡೋದಾತು. ಮತ್ತು ರೇಟು ಒಂದ್ ಜರ ಲೆವೆಲ್ದಾಗಿತ್ತು. ಮತ್ತು ಈ ಸಲ ಒಂದ್ ಜರ ಲಘು ಹೊಂಟದಿವು, ನೋಡೋಣ ಎಂತೆಂಥವು ಸಿಗ್ತಾವ ಗಣಪತಿ. ಅಲ್ಲಿ ಹೋದ ನಂತರ ನಿಮ್ಗೆ ಯಾವ ಗಣಪತಿ ಚಾಯ್ಸ್ ಮಾಡ್ತೀವಿ ಯಾನ ಎಲ್ಲ ನಿಮಗ ಪದ್ಧತಿ ತೋರಿಸ್ತೀವಿ. ಮತ್ ಏನೈತಿ, ಅಜ್ಮ್ಯಾ ಮೋಟರ್ ಸೈಕಲ್ ಹೊಡಿತಾನು.
ದಾಸನ ಎಲ್ಲಿ ಜಾಗ?
ಏ ಹಿಂದ್ಯಾಕೆ ಬಿದ್ದಿದ್ರಿ?
ಹಿಂದ್ಯಾಕ್ ಬಿದ್ದಿದ್ರಿ?
ಉಗಾರ್ಕ್ ಬಂದು ಈಗ ಜಸ್ಟ್ ಗಣಪತಿ ರೆಡಿ ಮಾಡು ಅಂಗಡಿಗೆ. ಮತ್ತು ಇಲ್ಲಿ ಹತ್ತು ಫೂಟ, ಒಂಬತ್ತು ಫೂಟ, ಎಂಟು ಫೂಟದು, ಏಳು ಫೂಟದು, ಪೂರಾ ಎರಡ ಒಂದು ಫೂಟ್ ತನಕ ಗಣಪತಿಗಳೆಲ್ಲ ಅದಾವು. ನಾವು ಮೂರರಿಂದ ನಾಲ್ಕು ಫೂಟ್ ತನಕ ಗಣಪತಿ ಒಂದು ಆರ್ಡ್ರ್ ಮಾಡೋರ್ದೇವು. ನೋಡೋಣ ಯಾವ್ದು ಚಲೋ ಅನ್ಸುತ್ತೆ ಅದನ್ನ ಆರ್ಡ್ರ್ ಮಾಡ್ಕೊಂಡು. ಇದು ಶಿವಾನ್ ಗಣಪತಿ ಐತಿ, ಚಂದ್ರಾಮ ಮ್ಯಾಗ ಕೂತೈತಿ, ಮೂರುವರೆ ಫೂಟ್ದ ಐತದ. ಮತ್ತು ಮತ್ತೆ ಯಾವ್ದಾವ ನೋಡಿ ಚಾಯ್ಸ್ ಮಾಡ್ತೀವಿ. ಇನ್ನ ಏನು ಆರ್ಡ್ರ್ ಮಾಡೋದಾಗಿಲ್ಲ. ಇಲ್ಲಿ ಚಾಯ್ಸ್ ಆಯ್ತು ನೋಡ್ತೀವಿ, ಚಾಯ್ಸ್ ಆಯ್ತು ಕರೆಕ್ಟ್ ಎಲ್ಲ ನಮ್ಗೆ ಅನಿಸ್ತಂದ್ರೆ ಇಲ್ಲೇ ಆರ್ಡ್ರ್ ಮಾಡ್ತೀವಿ. ಇಲ್ಲಾಂದ್ರೆ ಮಂಗಸೂಳಿಗೆ ಒಂದ್ ಜರ ನೋಡಿ ಬರೋತಿ, ಅಲ್ಲಿ ನೋಡಿ ಅಲ್ಲಿ ಆರ್ಡ್ರ್ ಮಾಡ್ಕೋತೀವಿ.
ಹೇಳ್ರಲ್ಲ ಸಾವ್ಕಾರ.
ಗಣಪತಿ ನೋಡ್ಲಾದು ಅಲ್ಲಿ ಉಗಾರದಾಗ ನೋಡಿದ್ವು, ಈಗ ಇಲ್ಲಿ ಬಂದು ಇದು ಉಗಾರ ಇಲ್ಲಿ ನೋಡುದು.
ಹ್ಞೂ ಹ್ಞೂ ಎರಡು ಎರಡು ಕಡೆ ಅದಾವು. ಅಲ್ಲಿ ಇಲ್ಲಿ ರೇಟ್ ನೋಡಿ ಕಿಸಿ ಆ ಕಡೆ ಪಾಸ್ ಬರ್ತೈತಿಲ್ಲ, ಅಲ್ಲಿ ಹಚ್ಚಿ ಹೋಗುದ. ಚಪ್ಪಲ್ ಕಳ್ದ ನಡ್ರಿ ಒಳಗೆ.
ಅಡ್ಡದಾಗ ನಡ್ರಿ ಒಳಗ್.
ಅಡ್ಡದಾಗ ಬರ್ದಿವಿ ಒಳಗೆ. ನೋಡ್ರಿ, ಎಲ್ಲ ಥರ ಗಣಪತಿ ಅದಾವು. ಹ್ಞೂ
ಈಗ ಇಲ್ಲಿ ಎಲ್ಲ ನೋಡಿದ್ವು, ಅಲ್ಲೇ ನೋಡಿದ್ವು, ಇನ್ನು ಮತ್ತೊಂದು ಎರಡು ಜಾಗದಾಗ ಹೋಗೋದೈತಿ. ಅವತ್ನ ನೋಡ್ಕೊಂಡು ಲಾಸ್ಟ್ ನಿಮ್ಗೆ ಯಾವ ಫೈನಲ್ ಆಯ್ತು ಅಂತ ಡಿಸಿಷನ್ ಕೊಡ್ತೀವಿ.
ಹ್ಞೂ ಲಾಸ್ಟ್ ಯಾವ್ದು ಫೈನಲ್ ಆದೈತಿಲ್ಲ ಅದನ್ನ ಲಾಸ್ಟ್ ಏನ್ರ ವಿಡಿಯೋದಾಗ ಆ ಫೋಟೋಗಳು ಬಿಡ್ತೀವಿ, ಅದ ಲಾಸ್ಟ್ ಫೈನಲ್.
ವೇಟ್ ಮಾಡ್ಕೋತೀವಿ ಬರ್ತೀವಿ.
ಇಲ್ಲಿ ಯಾಕೆ ನಿಂತ್ರಿ?
ಇಲ್ಲಿ ಯಾಕೆ ನಿಂತು ಅಂದ್ರೆ ಇನ್ನೊಂದು ಎರಡು ಮೂರು ಮಂದಿ ಹಿಂದೆ ಉಳ್ದಾರು, ಮತ್ತು ಅವ್ರು ಬರ್ತಕ್ಕ ಒಂದು ರೆಸ್ಟ್ ಮಾಡ್ಬೇಕಂತ ಹೇಳಿ ನೆರಳಿಗೆ ನಿಂತಿದ್ದೆವು.
ಹ್ಞೂ ಹ್ಞೂ
ಅವ್ರು ಬಂದ್ರಂದ್ರೆ ಮತ್ತೆ ಎಲ್ಲಾರು ಕೂಡ ನೆಟ್ಟ ಮಂಗಸೂಳಿ ಹೋಗುದ, ಮಂಗಸೂಳಿದಾಗ ಅಟ್ ನೋಡುದು ಗಣಪತಿಗಳ. ನೋಡಿದ ನಂತರ ಮತ್ತೆಲ್ಲ ಲಾಸ್ಟ್ ಫೈನಲ್ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಫೈನಲ್ ಮಾಡ್ತೀವಿ. ಯಾನು ಎಟ್ಟುತ್ತಾ ದಿನ ಬರವರ್ಲ ಇವ್ರ, ಎಂಥದ್ ಏನ್ ಬರ್ತಾರ ಇವ್ರು.
ಅವನ ನಾವು ಭಾಳ ತತ್ ನಿತ್ತ ಮತ್ತು ನಾ ಆದ್ರ ಬರೋವರ್ಲ ಎಷ್ಟೋ ತಕ ನಿಂಡ್ರದು ಇಲ್ಲಿ ಹೊಯ್ಕೋತ ಟೈಮರ್ ಬಿಸಿಲ ಆತು.
ಅಜ್ಮ್ಯಾ ಬಿ ಕೂತ್ ಕೂತ್ ಕಟ ಹಚ್ಚದ್ ನೋಡಿ. ಬಂದ್ರೇನ? ಏ ಬಂದ್ರತ್ತ ನೋಡಿ, ಹಾದ್ರ ಹಾದ್ರ ಹೊಡಿಯೋ ಪಟ್ನ ಜೀವ ಹೊಡಿ ಬಂದ್.
ಹ್ಞೂ
ಮಂಗಸೂಳಿಗೆ ಬಂದು ಈಗ ಗಣಪತಿ ಎರಡು ಸೈಡ್, ಈ ಸೈಡ್ ಈ ಸೈಡ ನೋಡ್ಕೋತೀವಿ, ಯಾವ ಚಲೋ ಅನಿಸ್ತಾವ ನೋಡುನು, ಮತ್ತೆ ಫೈನಲ್ ಮಾಡೋಣ.
ಒಳಗೆ ಎಂಟ್ರಿ ಕೊಟ್ವಿ ನೋಡೋಣ. ಎಲ್ಲ
ಹಾ,
ಹ್ಮ್ ಇದು ಚಂದ ಐತಿ.
ಇದು ನೋಡು ಸಿಂಹಾಸನ ಮ್ಯಾಗ.
ಇದು ಚಲೋ ಐತ್ಲ, ಇದು ಭಾರಿ ಐತಿ ನೋಡ್. ಹಿಂಗ ಎಲ್ಲಿ ತಗೋ, ಇದ ಹಿಂದೊಂದು ಐತಿ ನೋಡು ಡಿಸೈನ್ ಅದ್ರಾಗ.
ಅಂಗಡಿ ಅಲ್ಲಿ ಊರಾಗ ಐತಿ. ಅಲ್ಲಿ ಇಡ್ಲಾಕ ಜಾಗ ಇಲ್ಲ ಅಂತಲೇ ಈ ಕಡೆ ಪೈಸೆ ಒಂದು ಸಡ್ಡು ಬಡ್ದ ಕಿಶಿಂದ ಇಟ್ಟಾರು. ಎಲ್ಲ ವೆರೈಟಿ ವೆರೈಟಿ ಗಣಪತಿ.
ದಗಡು ಸೇಟ್ ನೋಡು.
ದಗಡು ಸೇಟ್ ದಗದು ಸೇಟ್ ದಗಡು ಸೇಟ್ ಅನ್ಕೋತಾನ ನೋಡ್ರಿ. ಈಗ ಇವು ಏನ್ ಹಂಗೆ ಚಂದ ಕಾಣಿಸೋದಲ್ಲ, ಎಲ್ಲ ಪೇಂಟ್ ಮಾಡಿ ಅಂತ ನೋಡ್ರಿ. ಯಾವ್ದು ತಗೊಲಿ ಯಾವ್ದು ತಗೊಲಿ ಯಾವ್ದು ಬಿಡ್ಲಿ.
ಇದೊಂದು ಯಾವ್ದು ಭಾರಿ ಐತಿ ದಗಡು ಸೇಟ್. ಈಗ ಇಲ್ಲಿದ್ವಿ ಎಲ್ಲ ನೋಡುದಾತು. ಇನ್ನು ಮತ್ತೊಂದ್ ಎರಡು ಗೋಡೌನ್ ಅದಾವ, ಅವೊಂದ್ ಎರಡು ನೋಡಿದ್ರ ಎಲ್ಲ ಮುಗಿತೈತಿ. ಮತ್ತ್ ಫೈನಲ್ ಮತ್ತೆ ಕೊಡತ್ತೀವಿ ನಿಮ್ಗೆ ಯಾವ ಫೈನಲ್ ಆಯ್ತದ.
ಲಾಸ್ಟ್ ಈಗ ಬಂದೆವು, ಅವ್ರದ್ದು ಐತಿ ಅಲ್ಲಿ ಏನು ಸೈಡ್ ಹೋಗಿದ್ವಿಲ್ಲ, ಅವ್ರದ್ದು ಇದನ್ನೊಂದ
ಇಲ್ಲೇ ತರವಿಲ್ಲ, ಅಲ್ಲಿ ಒಳಗೆ ಐತೆ.
ಎಲ್ಲ ವರ್ಕ್ ಎಲ್ಲ ಇಲ್ಲೇ ಮಾಡ್ತಾರು.
ಲಾಸ್ಟ್ ಗಣಪತಿ ಮಂಗಸೂಳಿಯಾಗ ಫೈನಲ್ ಮಾಡುದು. ದೊಡ್ಡ ದೊಡ್ಡ ಜಾಗ ಐತಿ ಇಲ್ಲಿ ಗಣಪತಿ ಮಾಡೋದು, ದೊಡ್ಡ ಸ್ಟೇಜ.
ಹ್ಮ್.
ಮತ್ತ್ ಇಲ್ಲೇ ಫೈನಲ್ ಆತು. ಐದ್ ಸಾವಿರ ರೂಪಾಯಿ ದೋನ್ಶೆ, ಐದ್ ಸಾವಿರದ ದೋನ್ಶೆ ರೂಪಾಯಿ ಆತು. ಗಣಪತಿ ಮಾತ್ರ ಭಾರಿ ಐತಿ. ಅದನ್ನ ಫೋಟೋ ನಿಮ್ಗ ಹಾಕ್ತಾನ, ಲಾಸ್ಟ್ ವಿಡಿಯೋ ಮಾಡಿದೈತಿ ಅದು, ನಿಮ್ಗೆ ಹಾಕ್ತಿವಿ ಅದನ್ನ ನೋಡಕ್ರಿ.
ಹ್ಮ್.